ಸಿಗಂದೂರಿನಲ್ಲಿ ಮಕರ ಸಂಕ್ರಾಂತಿಯ ಜಾತ್ರಾ ವೈಭವ.
ಇದು ನೀವೊಮ್ಮೆ.
ಚಂಡಿಯಾಗಿ, ಅನ್ನಪೂರ್ಣೇಶ್ವರಿಯಾಗಿ, ಲೋಕೇಶ್ವರಿಯಾಗಿ ವಿವಿಧ ರೂಪಗಳಿಂದ ಬಂದ ಭಕ್ತರ ಕಷ್ಟವನ್ನು ಹರಣ ಮಾಡಿ ಪ್ರೀತಿಯಿಂದ ಕಾಯುತ್ತಿದ್ದಾಳೆ.
ವ್ಯಾಘ್ರವಾಹಿನಿ.
ಕರುನಾಡಿನ ದೈವಿಕ ಶಕ್ತಿ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶಕ್ತಿ ಭಕ್ತಿ ಪುಣ್ಯ ಸ್ಥಳವೇ ಶ್ರೀ ಕ್ಷೇತ್ರ ಸಿಗಂದೂರು.
ಶಂಖಚಕ್ರ ಖಡ್ಗ ಗದಾಧಾರಿಣಿ ಸರ್ವಾಲಂಕೃತ ಸ್ವರಭೂಷಿಣಿ. ಶಂಖಚಕ್ರ ಖಡ್ಗ ಗದಾಧಾರಿಣಿ ಸರ್ವಾಲಂಕೃತ ಸ್ವರಭೂಷಿಣಿ ವೇದನಾದ ಕಲಾ.
ಸುಮಾರು 300 ವರ್ಷಗಳ ಸುದೀರ್ಘ ಇತಿಹಾಸವಿರುವ ಸಿಗಂದೂರು ಚೌಡೇಶ್ವರಿ ದೇವಿಯು ಮೊದಲು ನೆಲೆಯಾಗಿದ್ದು ಸಿಗಂದೂರಿನಿಂದ ಸುಮಾರು 4 ಕಿಲೋಮೀಟರ್ ದೂರದ ಶರಾವತಿ ನದಿ ದಡದ ಸೀಗೆ ಕಣಿವೆಯಲ್ಲಿ. ಪ್ರತಿ ವರ್ಷ ಸೂರ್ಯನ ರಶ್ಮಿಯು ತನ್ನ ಹೊನ್ನ ಕಿರಣವನ್ನು ಭುವಿಯ ಬಾಗಿಲನ್ನು ಸರಿಸಿ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪಥವನ್ನು ಬದಲಿಸುವ ಮಕರ ಸಂಕ್ರಾಂತಿಯಂದು ಸಿಗಂದೂರಿನಲ್ಲಿ ಶ್ರೀ ಚೌಡೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವವನ್ನು ಬಲು ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿರುತ್ತಾರೆ. ಇದು ನಾಡಿನ ಮೂಲೆ ಮೂಲೆಯ ಚೌಡಮ್ಮನ ಭಕ್ತರಿಗೆ ಸೊಬಗಿನ ಸಂಭ್ರಮದ ಗಳಿಗೆ. ಈ ಜಾತ್ರೆಯ ವೈಭವವನ್ನು ಸವಿಯಲು, ಕಣ್ತುಂಬಿಕೊಳ್ಳಲು ನಾಡಿನ ಮೂಲೆ ಮೂಲೆಯಿಂದ ಭಕ್ತರು ತಂಡೋಪತಂಡವಾಗಿ ಹರಿದು ಬರುತ್ತಾರೆ. ತಾಯಿಯ ದರ್ಶನ ಪಡೆದು ಆ ಅಲಂಕಾರ ಸ್ವರೂಪಿಣಿಯನ್ನು ನೋಡಿ ಪುನೀತರಾಗುತ್ತಾರೆ. ಜಾತ್ರೆಗೆ ಒಂದು ತಿಂಗಳ ಮುನ್ನವೇ ತಯಾರಿಗಳು ಪ್ರಾರಂಭವಾಗುತ್ತವೆ. ದೇವಸ್ಥಾನಕ್ಕೆ ಸುಣ್ಣ, ಬಣ್ಣ, ತಳಿರು ತೋರಣಗಳಿಂದ ಸಿಂಗರಿಸಿ ಆಸುಪಾಸು ಸ್ವಚ್ಛತೆ ಹೀಗೆ ಮೊದಲಾದ ಕಾರ್ಯಗಳು ಪ್ರಾರಂಭವಾಗುತ್ತದೆ. ಈ ಕೆಲಸಕ್ಕಾಗಿ ಬೇರೆ ಬೇರೆ ಊರುಗಳಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸ್ವಯಂ ಪ್ರೇರಣೆಯಿಂದ ನೂರಾರು ಸೇವಾಕರ್ತರು ಆಗಮಿಸಿ ತಮ್ಮ ಶ್ರಮದಾನದ ಮೂಲಕ ದೇವಿಯ ಸೇವೆಗೈಯುತ್ತಾರೆ. ತಮಗೆ ಸೌಭಾಗ್ಯವನ್ನು ನೀಡಿದ ಜಗನ್ಮಾತೆಗೆ ಅವರ ಅಳಿಲು ಸೇವೆಯನ್ನು ಬಲು ಸಂತೋಷದಿಂದ ಗೈಯುತ್ತಾರೆ. ಇತ್ತೀಚಿನ ವರ್ಷಗಳಿಂದ ದೇವಿಯ ಸಂಕಲ್ಪದಂತೆ ಜನವರಿ 14ರಂದು ಸಿಗಂದೂರಿನಲ್ಲಿ ಮೊದಲ ಪೂಜೆ ಮುಗಿಸಿದ ನಂತರ ಬೆಳಗ್ಗೆ 7 ಗಂಟೆಗೆ ಮೂಲಸ್ಥಾನವಾದ ಸೀಗೆ ಕಣಿವೆಗೆ ತೆರಳಿ ಧರ್ಮದರ್ಶಿಗಳ ಮುಂದಾಳತ್ವದಲ್ಲಿ ಪ್ರಧಾನ ಅರ್ಚಕರಿಂದ ಸಾವಿರಾರು ಭಕ್ತರು, ಯಾತ್ರಿಕರು, ಸಾರ್ವಜನಿಕರು, ಸ್ಥಳೀಯರು ಮತ್ತು ಗಣ್ಯರ ಸಮ್ಮುಖದಲ್ಲಿ ಪೂಜೆ ಸಲ್ಲಿಸಲಾಗುವುದು. ಜನವರಿ 14ರಂದು ವರ್ಷದಲ್ಲಿ ಒಂದು ದಿನ ಮಾತ್ರ ಮೂಲಸ್ಥಾನದಲ್ಲಿ ಪೂಜೆ ನಡೆಯುವ ಕಾರಣ ಸಾವಿರ ಸಾವಿರ ಸಂಖ್ಯೆಯಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಆಗಮಿಸುತ್ತಾರೆ, ಮೂಲ ಸನ್ನಿಧಿಯ ದರ್ಶನ ಪಡೆಯುತ್ತಾರೆ.
ಶಿಲಾರೂಪಳಾದ ಚೌಡೇಶ್ವರಿ ದೇವಿಯು ಜ್ಯೋತಿ ಸ್ವರೂಪಿಣಿಯಾಗಿ, ದೀಪವಾಗಿ, ಬೆಳಕಾಗಿ, ಭಕ್ತರ ಮನದ ಅಮೃತವಾಗಿ, ಅಮೃತದ ನೇತ್ರಧಾರಿಣಿ ತಾಯಿ ಮೆರವಣಿಗೆಯಲ್ಲಿ ಬೆಳ್ಳಿಯ ರಥವೇರಿ ಕುಂಭ ಕಳಶ ಹೊತ್ತ ನೂರಾರು ಮಹಿಳೆಯರ ಮತ್ತು ಭಕ್ತರ ಜಯಘೋಷಗಳೊಂದಿಗೆ ಅದ್ದೂರಿ ಮೆರವಣಿಗೆಯು ಸಿಗಂದೂರಿನ ಕಡೆಗೆ ಹೊರಡುತ್ತದೆ.